Hi friends, good morning. ಎಲ್ಲರೂ ಹೇಗಿದ್ದೀರಾ? ಏನು ಗೊತ್ತಾ, ಒಂಥರ ಮಳೆ ಬರುತ್ತಲ್ಲ ಆ ಥರ ವಾತಾವರಣ, ಫುಲ್ ಡೇ ಮೋಡ. ಈಗ ಒಂಚೂರು ಬೆಳಕು ಬಿಟ್ಟಂಗಾಗಿದೆ, ಒಂಥರ ಕಪ್ಪು. ರಾತ್ರಿ ಬೆಳಗಿನ ಜಾವ ಐದು ಐದೂವರೆಗೆ ಇರುತ್ತಲ್ಲ ಆ ಥರ ಒಂಥರ ಚೆನ್ನಾಗಿತ್ತು. ಮೋಸ್ಟ್ಲಿ ಎಲ್ಲೋ ಮಳೆ ಆಗ್ತಿದೆ, ಸೈಕ್ಲೋನ್ ಇದ್ದಿದ್ದೀರಾ, ಅದ್ರ ಪ್ರಭಾವ ಇಲ್ಲೊಂದು ಸ್ವಲ್ಪ ಬೀರ್ತಾ ಇದೆ. ಇಲ್ಲೂ ಎಲ್ಲೋ ಮುಂಬೈಲಿ ಮಳೆ ಬಂದಿದೆ ಅಂದಂಗೆ ಆಯಿತು, ಯಾವ ಸೈಡ್ ಅಂತ ಗೊತ್ತಾಗಿಲ್ಲ. ಸೊ ಫ್ರೆಂಡ್ಸ್, ಈಗ ನನ್ನ ಮಗನ ಸ್ನಾನ ಮಾಡಿ ಮಲಗಿಸಿ ಬಟ್ಟೆ ಎಲ್ಲ ತೊಳೆದಾಕಿದ್ನ, ಅವನ್ನೆಲ್ಲ ನೀರು ಇಳಿಯೋಕೆ ಇಟ್ಟಿದ್ದೆ. ಈಗೆಲ್ಲ ಒಣಗಿಸ್ಬೇಕು, ಒಣಗ್ದಿರೋನ ತೆಗಿಬೇಕು. ಇದು ಭಾರಿ ರಿಸ್ಕ್ ಕೆಲಸ. ತೊಳೆದಾರ ಹಾಕ್ಬೋದು, ಈಗ ಮಡ್ಚಿಡೋದಂದರೆ ಬೇಜಾರ ಮಾರ್ರೆ, ಸಿ ಸಿಟ್ಟೇ ಬರುತ್ತೆ. ಈಗ ಅಡುಗೆ ಮಾಡಬೇಕು, ನೆಲ ಎಲ್ಲ ಒರ್ಸಾಗಿದೆ ಒಂದು ರೌಂಡು. ಆ್ಯಕ್ಚುಲಿ ಇವತ್ತು ನನ್ನ ವಾರ ಬೆಳಗ್ಗೆನೇ ಒರೆಸಿರೋದ್ರಿಂದ ಈಗ ನನ್ನ ಮಗ ಮಲಗಿದ ಮೇಲೆ ಇನ್ನೊಂದು ರೌಂಡ್ ಒರೆಸ್ಲೇಬೇಕು. ಯಾಕಂದರೆ ಅವನಿಗೆ ಎಣ್ಣೆ ಹಚ್ಚಿರ್ತೀನಲ್ಲ, ಅಲ್ಲಲ್ಲಲ್ಲಲ್ಲೆಲ್ಲ ಮಾಡಿಟ್ಟಿರ್ತಾನೆ. ಸೊ ಅದನ್ನು ಒರೆಸೋದು. ಸರಿ ಫ್ರೆಂಡ್ಸ್, ಈಗ ಬಟ್ಟೆ ಒಣಸೋ ಪ್ರೋಗ್ರಾಮ್, ಬನ್ನಿ ಹೋಗೋಣ. ನನ್ನ ಜೊತೆ ನೀವು ಒಣಸರಂತೆ. ನೀವು ಅನ್ಬೋದು ನಾವು ಯಾಕೆ ಒಣಗಿಸ್ಬೇಕು ಅಂತ. ಏನಿಲ್ಲ, ನನ್ನ ಮಗನ ಬಟ್ಟೆ ಹಾರೋಗಿತ್ತು ಮಾರ್ರೆ, ಮೊನ್ನೆ ಸಿಕ್ಕಲೇ ಇಲ್ಲ. ಒಂದು ಚಡ್ಡಿ ಎತ್ಲಾಗ ಹೋಯ್ತೇನು ಹೋಗ್ದೆ ತಗತ್ತ ಸುಮ್ಮನಾದೆ. ಕೆಳಗೆ ಹೋಗಿ ನೋಡಿದೆ, ಸಿಕ್ಕಲಿಲ್ಲ. ಅಂದರೆ ಏನು ಮಾಡೋಕ್ಕಾಗುತ್ತೆ, ಏನು ಜಗಳ ಮಾಡೋಕ್ಕಾಗುತ್ತೆ ಯಾರ ಹತ್ರ ಹೋಗಿ. ಸೊ ಹಾಗಾಗಿ ವಾಪಸ್ ಬಂದೆ. ಬಿಸಿಲಿಲ್ಲ ಇವತ್ತು, ಯಾಕೋ ಸ್ವಲ್ಪ ಬಿಸಿಲು ಬರೋ ಥರ ಕಾಣ್ತಾ ಇದೆ. ಮೋಡದಲ್ಲೇ ಒಣಗಿದ್ರೆ ಸಾಕಲ್ಲ. ಹಾಗಾಗಿ ಮನೆಯವರು ಅವ್ರ ಫ್ರೆಂಡ್ ಜೊತೆ ಮಾರ್ಕೆಟಿಗೆ ಹೋಗಿದ್ರು. ಸುಮ್ಮನೆ ಮನೇಲಿ ಬೇಜಾರಂತ, ನಾವು ಯಾರಿಗೆ ಹೇಳಲ್ಲ ರೀ, ನಮಗೆ ಬೇಜಾರಾಗುತ್ತಲ್ಲ. ಅವ್ರು ಮಾರ್ಕೆಟಾಗಿ ಸುತ್ಕೊ ಬರೋಕೆ ಹೋಗ್ತಾರೆ, ನಾವೆಲ್ಲಿಗೆ ಹೋಗೋಣ ಹೇಳಿ. ಬರೋದು ಒಂದೊಂದು ಸರಿ ನನಗೆ ಗಂಡಸರು ಬೇಜಾರಾದರೆ ಅತ್ಲಾಗ ಹೋಗ್ಬಿಡ್ತಾರೆ. ಎಷ್ಟು ಬಟ್ಟೆ ಒಣಗಿಸ್ದೆ, ಕ್ಲಿಪ್ ಹಾಕ್ಬೇಕು. ಕ್ಲಿಪ್ ಹಾಕಿಲ್ಲ ಅಂದರೆ ಮೊನ್ನೆ ಹಾರುವ ಕಾರಣ ನಮ್ಮ ಮನೆಯವರೇ ಕ್ಲಿಪ್ ಹಾಕಿಲ್ಲ, ಹಾರ್ಬಿಡೋದು. ಒಂದು ಕೆಲಸ ಕೊಟ್ಟರೆ ಇದೇ ಥರ ಒಣಗಿಸಿದ್ರಾ ಕ್ಲಿಪ್ ಹಾಕಲಿಲ್ಲ, ಹೋಯ್ತು, ಮುಗೀತು. ನನ್ನ ಮಗನ ಟೀ ಶರ್ಟು, ಕರ್ಚೀಪು, ಪ್ಯಾಂಟು ಏನು ಹಾರು ಬರ್ತವೆ. ಬನ್ನಿ, ಈಗ ನಮ್ಮ ಬಟ್ಟೆ ಒಣಸೋ ಸಮಯ. ಬಟ್ಟೆ ಹುಲ್ಲಿದಾವೆ ಮಾರ್ರೆ ಬಟ್ಟೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇಷ್ಟು ಬಟ್ಟೆ ಇದ್ದಾವೆ ಇಲ್ಲಿ.
ಬಟ್ಟೆ ಎಲ್ಲ ಒಣಗಿಸಾಯ್ತು. ಈಗ ಅಡುಗೆ ಕಡೆ ಹೋಗಬೇಕು. ಅಡುಗೆ ಒಂದು ಆಗ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಎಲ್ಲ ಬೆಳಗ್ಗೆ ಕ್ಲೀನ್ ಮಾಡಿದ್ದು. ವಾರ ಅಂದರೆ ವಾರ ಅಂತಲ್ಲ, ಎಲ್ಲ ದಿನವೂ ಕ್ಲೀನ್ ಮಾಡಬೇಕಾಗುತ್ತಿದೆ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿಲ್ಲ ಅಂದರೆ ಇಲ್ಲಿ ನನ್ನ ಮಗ ಓಡಾಡ್ತಾನೆ. ಸೊ ಹಾಗಾಗಿ ಕ್ಲೀನ್ ಮಾಡೀನಿ, ಆಗಲೇ ನೋಡಿ ಹೆಂಗಾಗಿದೆ, ಅನ್ಸೋದೇ ಇಲ್ಲ. Good evening. Coffee ಆಯ್ತು ಎಲ್ಲರದು? ನನ್ನಂತೂ ಆಯಿತು. ನನ್ನ ಮಗ ಮತ್ತು ನಮ್ಮ ಮನೆಯವರು ಅವ್ನು ಆಟ ಆಡ್ಸ್ಕೊಬರ್ತೀನಿ ಅಂತ ಇವತ್ತು ವಾಕಿಂಗ್ ಅವ್ರು ಕರ್ಕೋಗಿದ್ದಾರೆ ಹೊರಗಡೆ. ಸೊ ನಾನು ಹಾಗಾಗಿ ಮನೇಲಿ ಸ್ವಲ್ಪ ಅದು ಇದು ಗುಡ್ಸೋದು ತೆಗಿಯೋದು ಕೆಲಸ ಎಲ್ಲ ಇರ್ತಲ್ಲ, ಅದೆಲ್ಲ ಮಾಡ್ತಾಯಿದ್ದೆ. ಸೊ ಆಗಲೇ ನೋಡ್ತೀನಿ ಕೆಳಗಡೆ ಹೋಗಿ ಏನು ಮಾಡ್ತಿದ್ದಾರೆ ಅಂತ. ಓಕೆನಾ, ಕೆಳಗಡೆ ಹೋಗೋಣ ಬನ್ನಿ. ಲಿಫ್ಟ್ ಮೇಲೆ ಹೋಗ್ತಿದ್ದೆ ಫ್ರೆಂಡ್, ಅದಕ್ಕಿಂತ ಸ್ವಲ್ಪ ನಡ್ಕೊಂಡು ಹೋಗೋಣ ಅಂತ. ಇಳ್ಕೊಂಡು ಹೋಗೋದಲ್ಲ ಈಸಿಯಲ್ಲಿ ಇಳ್ಕೊಂಡು ಹೋಗೋದು, ಹತ್ಕೊಂಡು ಹೋಗೋದಾದರೆ ಸ್ವಲ್ಪ ಕಷ್ಟ ಆಗ್ತದೆ. ಸೊ ಇಳ್ಕೊಂಡು ಹೋಗೋದಲ್ಲ, ಹೋಗ್ತಾ ಇದ್ದೀನಿ. ಈಗ ಆಲ್ರೆಡಿ ಸೆಕೆಂಡ್ ಫ್ಲೋರಿಗೆ ಬಂದೆ. ಅಲ್ಲ ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾನೆ. ಮಣ್ಣಲ್ಲಿ ಉಲ್ಡಾಡಿ ನೋಡಂಗಿಲ್ಲ, ಮಣ್ಣಿನ ರಾಶಿ ಆಗೋದು ಮಗ. ಬಟ್ಟೆ ಎಲ್ಲ ಅಲ್ಲೇ ಬಿಟ್ಟು ಬಂದೆ. ನಾನು ಮೇಲೋಗಿ ಬಿಸಿನೀರು ಕಾಯ್ಸಕ್ಕೆ ಸ್ನಾನ ಮಾಡೋಕೆ ಆ ಥರ ಆಗಿದ್ದಾನೆ. ವೇಟಿಂಗ್ ಲಿಫ್ಟಿಗೆ. ನನ್ನ ಮಗ ಮತ್ತು ಅವರಪ್ಪ ಇಬ್ಬರು ಶನಿ ದೇವಸ್ಥಾನಕ್ಕೆ ಹೋದರು ಇಬ್ಬರು ರೆಡಿಯಾಗಿ. ನನ್ನ ಮಗನ ಫಸ್ಟ್ ಟೈಮ್ ಕಳಿಸ್ಕೊಟ್ಟಿದ್ದೀನಿ ಒಬ್ಬರೇ, ಅಂದರೆ ನನ್ನ ಜೊತೆನೇ ಯಾವಾಗಲೂ ಎಲ್ಲೂ ಹೋಗೋದು, ಎಲ್ಲ ಕಡೆ ಹೋದ್ರೂ ಫಸ್ಟ್ ಟೈಮ್ ಅವ್ರ ಅಪ್ಪನ ಜೊತೆ ಕಳಿಸ್ಕೊಟ್ಟಿದ್ದೀನಿ. ನೋಡೋಣ ಎಷ್ಟೋ ತನಕ ಇರ್ತಾನೆ, ಅಳ್ತಾ ಅಳ್ತಾನೆ ಕರ್ಕೊಬರ್ತ. ಬೇಗ ಪೂಜೆ ಮುಗಿಯುತ್ತೆ, ಹತ್ತು ಗಂಟೆ ಒಳಗೆ ಮನೆಗಂತೂ ಬರ್ತಾರೆ. ಈ ಗಂಟೆ ಏಳು ಮುಕ್ಕಾಲು, ಏನು ತೊಂದರೆ ಇಲ್ಲ, ಇರ್ತಾನೆ. ಊಟ ಒಂಚೂರು ಮಾಡ್ಸೋದು ಕಷ್ಟ ಆಗುತ್ತೆ ಅಷ್ಟೇ, ಮತ್ತೆಲ್ಲ ಏನು ತೊಂದರೆ ಆಗಲ್ಲ. ನೋಡೋಣ ಏನೇನು ಆಗುತ್ತೆ ಅನಿಸಿಕೆಗಳನ್ನ ಆಮೇಲೆ ಕೇಳಿ ನಿಮಗೆ ಹೇಳ್ತೀನಿ, ಅವ್ರಿಗೆ ಏನೇನು ಅನಿಸ್ತು ಏನೇನು ಆಯಿತು ಅಂತ. ಓಕೆ ಫ್ರೆಂಡ್ಸ್, ನನ್ನ ಮಗ ಅಲ್ಲಿ ಹೋದ ತಕ್ಷಣ ಸ್ವಲ್ಪ ಹೊತ್ತು ಆಟಾಡಿ ನಿದ್ದೆ ಮಾಡೋದಂತೆ. ಬಂದು ಕರ್ಕೊಂಡು ಹೋಗ್ತೀನಿ ಅಂದೆ, ಬೇಡ ಸ್ವಲ್ಪ ಊಟ ಮಾಡ್ಕೊಂಡೆ ಕರ್ಕೊಬರ್ತೀನಿ ಅಂದ್ರೆ. ಊಟ ಮಾಡೋ ಟೈಮಲ್ಲಿ ಎದ್ನಂತೆ ಬರ್ತಾಯಿದ್ದಾರೆ. ನಾನು ಅಷ್ಟೊತ್ತಿಗೆ ಊಟ ಎಲ್ಲ ಮಾಡಿ ಸ್ವಲ್ಪ ಮೂಗು ಮೇಕಪ್ಪು ಮೇಕಪ್ ಅಂದರೆ ಹಾಗೆ ಸ್ವಲ್ಪ ಈಗ ಚಳಿ ಟೈಮಲ್ಲ, ಸ್ಕಿನ್ನೆಲ್ಲ ಒಡೆಯುತ್ತಲ್ಲ, ಅದಕ್ಕೆ ವಿಟಮಿನ್ ಹಚ್ಚಿದ್ದೀನಿ. ಬೆಡ್ಡೆಲ್ಲ ರೆಡಿಯಾಗಿದೆ, ಮಲಗಿದಾನಂದ್ರೆ ಮೊದಲೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸೊ ಈಗ ಎಂಟಿಗೆ ಕಾಯ್ತಾಯಿದ್ದೀನಿ, ಎಲ್ಲಿ ಮೋಸ್ಟ್ಲಿ ಅರ್ಧ ದಾರಿಲಿ ಇರ್ಬೋದು, ನೋಡೋಣ. ನಮ್ಮದು ರಾತ್ರಿ ರುಟೀನ್ ಇದೇ ಥರ, ಈ ಥರ ಎಲ್ಲ ಹಚ್ಕೊಂಡು. ಈಗ ಸ್ಕಿನ್ ಡ್ರೈ ಆಗುತ್ತಲ್ಲ, ಸ್ವಲ್ಪ ಆಯಿಲಿ ಆಗಿರಲಿ ಅಂತ. ದೇವಸ್ಥಾನಕ್ಕೆ ಹೋಗಿ ಬಂದ ಈಗ ನೋಡಿ ಮಲ್ಗಕ್ಕೆ ರೆಡಿ ಆಗ್ಯಾನೆ. ಏನಿಲ್ಲ ನುಗ್ಗಾಟ. ಹಾಂ ಹಾಂ ಮಲ್ಗೋಣ.
ಮಲ್ಗೋಣ. ಓ ರೆಡಿ ಬಾಸ್, ರೆಡಿ ಮಲ್ಗಕ್ಕೆ. ನೈಟ್ ಹೇಳು, ಬಾಯ್ ಗುಡ್ ನೈಟ್ ಎಲ್ರಿಗೂ ಹೇಳು, ಬಾಯ್ ಗುಡ್ ನೈಟ್ ಹೇಳು ಮಗನೇ, ಹೇಳು ಎಲ್ರಿಗೂ ಬಾಯ್ ಗುಡ್ ನೈಟ್. ಹ್ಞೂ ಅವನೀಗ ಚಿಗುರ್ಕೊಂಡಾನೆ, ಒಂದು ಜಂಪ್ ಮಲ್ ಮಲ್ಗಿ ಎದ್ದಾನಲ್ಲ ಹಂಗಾಗಿ ಅಲ್ಲನಾ? ಹಾಂ ಸರಿ, ಬಾಯ್, ಗುಡ್ ನೈಟ್.